ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಏಷ್ಯನ್ ಮಾಲ್ಗೆ ಹೋಗ್ಬೇಕು ಅಂತ ಹೊರಟಿದೀವಿ ಫ್ರೆಂಡ್ಸ್. ಇಲ್ಲಿ ಅಪ್ಪುಗೆ ಕೆಲವೊಂದು ಗೇಮ್ಸ್ನ ಆಡಿಸ್ಬೇಕು ಅಂತ ನೋಡೋಣ ಬನ್ನಿ ಹೇಗಿರುತ್ತೆ.
ಇಲ್ಲಿ ಒಳಗಡೆ
ಚೇತನ, ಒಂದ್ ರೌಂಡ್ ಹೊಡ್ಕೊಂಡ್ ಬರ್ತಾ ಇಲ್ವಾ ನಾವು?
ಹೌದು, ಒಂದು ರೌಂಡ್ ಆಯ್ತು ಆಲ್ಮೋಸ್ಟ್ ಹಿಂದ್ಗಡೆಯಿಂದ ಮುಂದೆ ತನಕ.
ಹಾ, ಫುಲ್ ಹಿಂದೆಯಿಂದ ಮುಂದೆ ಗಂಟನು ಬಂದಿದೀವಿ. ಇನ್ನ ಒಂದ್ ರೌಂಡ್ ಸುತ್ತಬೇಕು ಏನೋ ಅಂತ ಅನ್ಸುತ್ತೆ. ಚೇತನ, ಏನಿದು ಪಾರ್ಕಿಂಗ್ ಸಿಸ್ಟಮ್ ಈ ರೇಂಜಿಗೆ?
ಸರಿ, ಸರಿಯಾಗೇ ಮಾಡೋರು ಬಿಡು, ಸರಿಯಾಗೇ ಮಾಡೋದು ನನ್ನ ಮಕ್ಳು. ಏನ್ ಬರ್ಗೆಟ್ ನನ್ ಮಕ್ಳಪ್ಪ, ಎಷ್ಟೊಂದ್ ಜನ ಬರ್ಬಿಟ್ಟವ್ರೆ ಏನು.
ಅದೇ ತರ ನಾವು ಬರ್ಗೆಟ್ಕೊಂಡೇ ಬಂದಿರೋದು.
<laughs>
ಹ? ನಾವು ಹೆಂಗೆ ಫಸ್ಟ್ ಟೈಮ್ ಬರ್ತಾ ಇದೀವಿ ಚೇತನ, ಹಿಂಗೆ ಇದೇ ರೀತಿ ತುಂಬಾ ಜನ ಫಸ್ಟ್ ಟೈಮ್ ಬರೋರು ಇರ್ತಾರೆ.
ತುಂಬಾ ದಿನದಿಂದ ಅನ್ಕೊಂತಿದ್ದೋ ಏಷ್ಯನ್ ಮಾಲ್ಗೆ ಹೋಗ್ಬೇಕು ಅಂತ, ಆದ್ರೆ ಹೋಗಕ್ಕೆ ಆಗ್ತಿರ್ಲಿಲ್ಲ. ಆ ಹೊರ್ಗಡೆಯಿಂದ ನೋಡ್ತಾ ಇದ್ರೆ ಮಾತ್ರ ತುಂಬಾ ಆಸೆ ಆಗ್ತಿತ್ತು ಹೋಗ್ಬೇಕು ಹೋಗ್ಬೇಕು ಅಂತ. ಇದು ಓಪನ್ ಆಗಿ ಆಲ್ಮೋಸ್ಟ್ ಒನ್ ಇಯರ್ ಮೇಲೆ ಆಗಕ್ ಬರ್ತಿದೆ, ಆದ್ರೆ ನಾವು ಹೋಗ್ತಾನೆ ಇರ್ಲಿಲ್ಲ. ತುಂಬಾ ದೊಡ್ಡ ಮಾಲು, ತುಂಬಾ ದೊಡ್ಡ ಮಾಲು ಅಂತ ಎಲ್ಲಾರ ಹತ್ರನೂ ಕೇಳ್ತಿದ್ದೋ, ಬಟ್ ನಾವು ಹೋಗಕ್ಕೆ ಆಗ್ತಿರ್ಲಿಲ್ಲ, ಯಾಕಂದ್ರೆ ಟೈಮೇ ಸಾಲ್ತಿರ್ಲಿಲ್ಲ ನಮ್ಗೆ ಹೋಗೋದಿಕ್ಕೆ. ಸೊ ಫೈನಲಿ ಇವತ್ತು ಸ್ವಲ್ಪ ಗೇಮ್ಸ್ ಆಡೋಣ ಅಂತ ಅನ್ಕೊಂಡು ಇವತ್ತು ಏಷ್ಯನ್ ಮಾಲ್ಗೆ ಬಂದಿದೀವಿ. ಮಾಲ್ ಒಳಗೆ ಎಂಟರ್ ಆದ ತಕ್ಷಣ ಸ್ವಲ್ಪ ಫೋಟೋ ಸೆಷನ್ ಎಲ್ಲ ನಡ್ಸ್ಕೊಂತಾ ಇದೀವಿ. ಈ ಫೋಟೋ ಎಲ್ಲ ತಗೊಬೇಕಾದ್ರೆ ಅಪ್ಪುನ ನಿಲ್ಸೋದು ಬಹಳ ಕಷ್ಟ. ಅದ್ರಲ್ಲೂ ನಾವು ಮಾಲ್ಗೆ ಹೋಗಿದೀವಿ ಅಂತಂದ್ರೆ ಅವನ್ನ ಹಿಡಿಯೋದು ತುಂಬಾನೇ ಕಷ್ಟ. ನಾವ್ ಒಂದ್ ಕಡೆ ಇದ್ರೆ ಅವನೇ ಒಂದ್ ಕಡೆ ಇರ್ತಾನೆ, ಓಡಿ ಓಡಿ ಹೋಗ್ತಾ ಇರ್ತಾನೆ. ಅಂತದ್ರಲ್ಲಿ ಅವನ್ನ ಹಿಡಿಯೋದು ತುಂಬಾನೇ ಕಷ್ಟ. ಮಾಲ್ಗೆಲ್ಲಾದ್ರೂ ಹೋದ್ರೆ ನಾವೇನಾದ್ರೂ ಶಾಪಿಂಗ್ ಹೋಗ್ತೀವಲ್ಲ, ಅವಾಗ ಎಷ್ಟು ಹುಡುಕಿಸ್ತಾನೆ ಅಂತಂದ್ರೆ ಅವನ್ ಹೋಗಿ ಸುಮ್ನೆ ನಿಂತ್ಕೊಬಿಟ್ಟಿರ್ತಾನೆ ಒಂದ್ ಕಡೆ, ನಾವು ಹುಡುಕ್ತಾ ಇರ್ತೀವಿ ಅಪ್ಪು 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 ಅಂತ. ಫ್ರಾಕ್ಷನ್ ಸೆಕೆಂಡ್ಗೆ ನಮ್ ಕಣ್ಣಿಂದ ಅವ್ನ್ ತಪ್ಪಿಸ್ಕೊಂತ ಇರ್ತಾನೆ. ಅವ್ನ್ ಯಾವಾಗ್ಲೂ ಹಿಡ್ಕೊಳ್ಳೋದೇ ಆಗೋಗಿರುತ್ತೆ ನಾವು ಶಾಪಿಂಗ್ಗೆ ಅಂತೆಲ್ಲ ಹೋದಾಗ. ಬ್ಯಾಕ್ ಗ್ರೌಂಡ್ ಎಲ್ಲ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು, ಇದು ನ್ಯೂ ಇಯರ್ಗೆ ಎಲ್ಲ ಡೆಕೋರೇಷನ್ ಮಾಡಿದ್ದು. ಈ ಊರ್ ಕಡೆ ಮಕ್ಳನ್ನ ಒಂದ್ ದಿನ ಟೈಮ್ ಸ್ಪೆಂಡ್ ಮಾಡೋದಿಕ್ಕೆ ಎಲ್ಲಿಗೆ ಹೋಗೋಣ ಅಂತ ಏನಾದ್ರು ಕೇಳಿದ್ರೆ, ಏನಾರ ಟೆಂಪಲ್ಗೆ ಹೋಗೋಣ, ಇಲ್ಲ ಯಾವ್ದಾರು ಒನ್ ಡೇ ಟ್ರಿಪ್ ಹೋಗೋಣ, ಇಲ್ಲಾಂದ್ರೆ ಮನೆ ಹತ್ರನೇ ಆಟ ಆಡೋಣ ಅಂತ ಈ ತರ ಮಾತುಗಳು ಬರುತ್ತೆ. ಆದ್ರೆ ಬೆಂಗಳೂರಲ್ಲಿರೋ ಮಕ್ಳನ್ನ ನೀವು ಒಂದ್ಸಲ ಕೇಳಿ ನೋಡಿ, ಇವತ್ತು ಏನ್ ಮಾಡೋಣ ಇವತ್ತು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅಂತ, ಮಾಲ್ಗೆ ಹೋಗೋಣ ಅಂತಾನೆ ಅವ್ರ ಬಾಯಿಂದ ಫಸ್ಟ್ ಬರೋ ವರ್ಡು. ಗೇಮ್ಸ್ ಅಂತ ಬಂತು ಅಂದ್ರೆ ಕಾರ್ಡ್ ಮಾಡಿಸ್ಕೊಬೇಕಾಗತ್ತೆ. ಇವನ ಹತ್ರ ಆಲ್ರೆಡಿ ಫನ್ ಸಿಟಿದು ಕಾರ್ಡ್ ಇತ್ತು, ಅದ್ ಬೇಡ ಇದು ಹೊಸ ಟ್ರೈ ಮಾಡೋಣ, ಇಲ್ಲಿ ಹೇಗಿರತ್ತೆ ಆಫರ್ಸ್ ಎಲ್ಲ ಅಂತ ನೋಡ್ಕೊಂಡು, ಇದ್ರ ನೇಮ್ ನನ್ಗೆ ಜ್ಞಾಪಕ ಬರ್ತಾ ಇಲ್ಲ ಕರೆಕ್ಟ್ ಆಗಿ, ಇಲ್ಲಿ ಆಡ್ಸೋಣ ಅಂತ ಬಂದು ನನ್ಗನ್ಸಿದ್ದು ಇಲ್ಲಿಕ್ಕಿಂತ ಪಕ್ಕದಲ್ಲಿರೋ ಫನ್ ಸಿಟಿದು ವರ್ತ್ ಇದೆ ಅಂತ ಅನ್ಸ್ತು ನನ್ಗಂತೂ. ಫನ್ ಸಿಟಿಲಿ ಹೇಗೆ ಅಂತ ಅಂದ್ರೆ ಮಕ್ಳು ಗೇಮ್ಸ್ ಆಡ್ದಂಗೂ ಇರುತ್ತೆ, ಜೊತೆಗೆ ಪ್ರೈಸಸ್ಗಳು ಬರ್ತಾ ಇರತ್ತೆ. ಇಲ್ಲಿ ಹೇಗೆ ಅಂತಂದ್ರೆ ಜಾಸ್ತಿ ಪ್ರೈಸಸ್ಗಳು ಬರಲ್ಲ, ಸ್ವಲ್ಪ ಕಮ್ಮಿ ಅಂತಾನೆ ಹೇಳ್ಬೋದು. ಟಿಕೆಟ್ ಚಾರ್ಜ್ ಜಾಸ್ತಿ ಬಂತು ಅಂತ ಅಂದ್ರೆ ಅದ್ರಲ್ಲಿ ಏನಾದ್ರು ಒಂದು ಗಿಫ್ಟ್ನ ನಾವು ತಗೊಬೋದು. ಅಪ್ಪು ಎಷ್ಟು ಎಂಜಾಯ್ ಮಾಡ್ತಾನೋ ಇಲ್ಲೋ ಗೊತ್ತಿಲ್ಲ, ಅವ್ರ ಅಪ್ಪ ಮಾತ್ರ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಅವ್ನ್ ಏನೇ ಒಂದ್ ಗೇಮ್ಸ್ ಆಡಿಸ್ಬೇಕು ಅಂತ ಅಂದ್ರೆ ಅವರು ಒಂದು ಮಕ್ಕಳಾಗಿ ಅವನ ಜೊತೆನೆ ಆಟ ಆಡಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಈ ರೋಲರ್ ಕೋಸ್ಟರ್ ಅಲ್ಲಿ ನೋಡ್ತಾ ಇರ್ಬೋದು, ನನ್ಗಂತೂ ಆ ವಂಡರ್ಲಾದಲ್ಲಿ ಆಟ ಆಡಿದ್ದು ಸಿಕ್ಕಾಪಟ್ಟೆ ಭಯ ಆಗುತ್ತೆ, ಅಷ್ಟೇ ಥ್ರಿಲ್ ಕೂಡ ಇರುತ್ತೆ. ಒಂದ್ ಸಲ ಎಕ್ಸ್ಪೀರಿಯನ್ಸ್ ಮಾಡಿ ವಂಡರ್ಲಾದಲ್ಲಿ ಇದೆ, ನಮ್ಗೆ ನಿಜವಾಗ್ಲೂನು ಒಂಥರ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು. ಇಲ್ಲಿ ಚೇತನ್ ಒಬ್ರೇ ಆಟ ಆಡ್ತಿದ್ದಾರೆ. ಆಲ್ರೆಡಿ ಪಾಯಿಂಟ್ಸ್ ಎಲ್ಲ ನಮ್ದು ಮುಗ್ದೋಗಿತ್ತು. ನಾವು ಯಾವತ್ತು ಕಾರ್ಡ್ ಮಾಡಿಸ್ಕೊಂಡ್ರೆ ಒಂದ್ಸಲ ಬಂದಾಗ ಒಂದ್ ಎರಡ್ ಮೂರ್ ಗೇಮ್ ಆಡ್ಕೊಂಡು ಹೋಗ್ತಾ ಇದ್ವು. ಬಟ್ ಇವತ್ ಏನೋ ಗೊತ್ತಿಲ್ಲ, ಏನ್ ಜೋಶ್ ಅಂತ ಅಂದ್ರೆ ಇಡೀ ರೀಚಾರ್ಜ್ ಏನ್ ಮಾಡ್ಸಿದ್ವು ಅಷ್ಟು ಖಾಲಿ ಆಗೋ ಮಟ್ಟಿಗೂ ಗೇಮ್ಸ್ ಆಡಿದೀವಿ ಮೂರ್ ಜನನು ಸೇರ್ಕೊಂಡು. ಮಾಲ್ ಒಳಗ್ ಹೋಗ್ತಾ ಇದೀವಿ ಅಂತ ಅಂದ್ರೆ ಟೈಮ್ ಹೆಂಗ್ ಹೋಗುತ್ತೆ ಅನ್ನೋದೇ ಗೊತ್ತಿಲ್ಲ, ಅಷ್ಟು ಬೇಗ ಪಟ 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 ಅಂತ ಟೈಮ್ ಹೋಗ್ತಾ ಇರುತ್ತೆ. ಹಾಗೆ ಬರ್ತಾ ಡಿಮಾರ್ಟ್ ಅಲ್ಲಿ ಏನೋ ತಗೊಳೋದಿತ್ತು, ಅಲ್ಲಿಗೆ ಹೋಗಿ ತಗೊಂಡು ಹಾಗೆ ಸ್ವಲ್ಪ ಪಿಜ್ಜಾ ತಿನ್ಕೊಂಡು ಆ ಹೊಟ್ಟೆ ಎಲ್ಲ ತುಂಬೋಗ್ಬಿಟ್ಟಿತ್ತು. ಅದರಿಂದ ಒಂದ್ ಸ್ವಲ್ಪ ಜ್ಯೂಸ್ ಕುಡ್ಕೊಂಡು ಅಷ್ಟೇ ಇವತ್ತಿನ ಲೈಟ್ ಫುಡ್ ನಮ್ದು. ಆ ಊಟ ಗೀಟ ಏನು ಮಾಡಕ್ಕೆ ಆಗಿಲ್ಲ, ಯಾಕಂದ್ರೆ ಎಲ್ಲ ಹೊಟ್ಟೆ ಫುಲ್ ಆಗೋಗಿತ್ತು. ಅಲ್ಲೂನು ಏಷ್ಯನ್ ಮಾಲಲ್ಲೂ ತಿಂದು, ಇಲ್ಲಿ ಬಂದು ಪಿಜ್ಜಾ ತಿಂದು, ಜ್ಯೂಸ್ ಎಲ್ಲ ಕುಡ್ದು.
ಪಾಪು ಇಲ್ಲಿ ನೋಡೀಗ ಇಷ್ಟು ಬುಕ್ಸ್ ಇದೆ ಅಲ್ವಾ, ಇಷ್ಟು ಬುಕ್ಸಲ್ಲಿ ಯಾವ ಯಾವ ಬುಕ್ಸು ಏನೇನು ಅಂತ ಹೇಳ್ಬೇಕೀಗ ನೀನು, ಆಯಿತಾ? ಇದು ಯಾವ ಬುಕ್ಕು?
ಗಣೇಶ,
ಇದ್ದಾ? ಇದು
ಕೃಷ್ಣ,
ಇದು
ಪಾರ್ವತಿ ಅಮ್ಮ.
ಪಾರ್ವತಿ ಅಮ್ಮ ಅಲ್ಲ, ಬುಕ್ ನೇಮ್ ಹೇಳು ಬಂಗಾರಿ.
ಪಾರ್ವತಿ ಅಮ್ಮನೇ ಅದು.
ಅಲ್ಲ, ಅದು ರಾಮಾಯಣ.
ರಾಮಾಯಣ.
ಹ್ಞೂ, ನೆಕ್ಸ್ಟ್ ಇದು
ಏಯ್, ನಾನು ಮೇಲ್ಗಡೆಯಿಂದ ವಿಡಿಯೋ ಮಾಡ್ತೀನಿ ಕೊಡಿ.
ಮವ ಭಕ್ತ, ಮವ ಭಕ್ತ, ಆ
ಏನ? ಮವಭಕ್ತನ? ಏ ಇದು ಕಣೋ ಮಹಾಭಾರತ.
ಮವ ಭಕ್ತ,
ಇದು ಹನುಮಂತ, ಇದು ಮಹಾಭಾರತ.
ಹನುಮಂತ, ಹನುಮಂತ
ಹ್ಞೂ, ಈಗ ನಿನ್ಗೆ ಯಾವ್ದು ಹೇಳ್ಕೊಡ್ಬೇಕು ಇವತ್ತು ಕತೆ?
ಇದು.
ಗಣೇಶನ ಕತೆ ಹೇಳ್ಕೊಡ್ಬೇಕಾ?
ಹ್ಞೂ, ಎತ್ಕೋ, ಹೇಳ್ಕೊಡ್ತೀನಿ.
ಹ್ಞೂ, ಓಕೆ.
ಏನೋ ಡ್ರೈಯರ್.
ಅಪ್ಪು ಸ್ಕೂಲಲ್ಲಿ ಫ್ಯಾನ್ಸಿ ಡ್ರೆಸ್ ಹೇಳಿದ್ರು, ಏನಾದರೂ ಥೀಮ್ ಮಾಡ್ಕೊಂಡು ಬನ್ನಿ ಅಂತ ಅಂದ್ಬಿಟ್ಟು. ಆದರೆ ಪೊಲೀಸ್ ಡ್ರೆಸ್ಸು, ಡಾಕ್ಟರು, ಹಾಗೆ ಒನಕೆ ಓಬವ್ವ ಈ ಥರದ್ದು ಥೀಮ್ ಎಲ್ಲ ಹಾಕಬೇಡಿ, ಯಾಕಂದ್ರೆ ಅದು ನೋಡಿ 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 ಬೇಜಾರಾಗೋಗಿದೆ, ಏನಾದರೂ ಯೂನಿಕ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ನನಗೆ ಮಾಡೋ ಮೂಡಲ್ಲೇ ಇರಲಿಲ್ಲ ನಾನು ಅದನ್ನೆಲ್ಲ, ಯಾಕಂದರೆ ಸ್ವಲ್ಪ ಮನೆ ಕೆಲಸ ಎಲ್ಲ ಹಾಗೆ ಇತ್ತು. ನಾ ನಾಡಿದ್ದೇ ಇತ್ತು ಫ್ಯಾನ್ಸಿ ಡ್ರೆಸ್ಸು, ಹೇಗೆ ರೆಡಿ ಮಾಡಬೇಕು ಅನ್ನೋದು ನನಗೆ ದೊಡ್ಡ ಯೋಚನೆ ಆಗೋಗಿತ್ತು. ಆಮೇಲೆ ನಾನು ಹಿಂಗೆ ಯೂಟ್ಯೂಬ್ ಸರ್ಚ್ ಮಾಡಬೇಕಾದ್ರೆ ನನಗೆ ಇದೊಂದು ಐಡಿಯಾ ಸಿಕ್ತು. ಸರಿ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಿದ್ದೆ. ಫ್ಯಾನ್ಸಿ ಡ್ರೆಸ್ಸು ನಾನು ಈ ಥರ ಕಾಸ್ಟ್ಯೂಮ್ ರೆಡಿ ಮಾಡ್ತಿರೋದು ಇದು ಮೊದಲನೇದಲ್ಲ, ಆದರೆ ನನ್ನ ಮಗನಿಗೆ ಇದು ನಾನು ಮೊದಲನೇ ಸಲ ಮಾಡ್ತಾ ಇರೋದು. ಆದರೆ ಬೇರೆಯವ್ರಿಗೆಲ್ಲ ಬೇಜಾನ್ ಸಲ ಮಾಡ್ಬಿಟ್ಟಿದ್ದೀನಿ. ಊರಿಂದ ಊರಿಗೆಲ್ಲ ಹೋಗಿ ಮಾಡ್ಕೊಟ್ಟಿದ್ದೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಫಸ್ಟ್ ಪ್ರೈಸೇ ಬಂದಿದೆ ಎಲ್ಲರಿಗೂನುವೆ. ನನ್ನ ಮಗನಿಗೂ ಬರಲಿ ಅನ್ನೋದೊಂದು ಆಸೆ ನಂದಾಗಿತ್ತು. ಸರಿ ಅವನಿಗೂ ಏನಾದರೂ ಯೂನಿಕ್ ಆಗಿ ಮಾಡೋಣ ಅಂತ ಅಂದ್ಕೊಂಡು ಸ್ವಲ್ಪ ಯೂಟ್ಯೂಬೆಲ್ಲ ಸರ್ಚ್ ಮಾಡಿದಾಗ ಡೈನೋಸರಸ್ ನೋಡಿದೆ. ನನ್ನ ಮಗನಿಗೆ ಡೈನೋಸರಸ್ ಅಂದರೆ ತುಂಬಾನೇ ಇಷ್ಟ. ನಮ್ಮನೇಲಿ ಏನಾದರೂ ಆಟ ಸಾಮಾನು ಹುಡುಕಿದ್ರೆ ಡೈನೋಸರಸೇ ಅರ್ಧ ಸಿಗತ್ತೆ. ಅದರಿಂದ ಅವನಿಗಿಷ್ಟ ಅಲ್ಲ, ಸರಿ ಮಾಡೋಣ ಡೈನೋಸರಸ್ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ಮಾಡಕ್ ನೋಡಿದ್ರೆ ಮನೇಲಿ ಕೆ ಜಿ ಕಾರ್ಡ್ಬೋರ್ಡ್ ಅದು ಒಂದು ಸ್ವಲ್ಪನೂ ಇರಲಿಲ್ಲ. ಎಲ್ಲ ಬಂದಿದ್ನೆಲ್ಲ ನಾನು ಡಸ್ಟ್ಬಿನ್ಗೆ ಹಾಕ್ಬಿಡ್ತಿದ್ದೆ. ಸರಿ ಇನ್ನೇನು ಮಾಡೋದು ಅಂದ್ಕೊಂಡು ಈ ತೂಕಕ್ಕೆ ಹಾಕ್ತಾರಲ್ಲೆಲ್ಲ ಹಳೆ ಗುಜ್ರಿ, ಅಲ್ಲಿಗೆ ಹೋಗಿ ಒಂದು ಥರ್ಟಿ ರುಪೀಸ್ ಕೊಟ್ಟು ನನಗೆ ಯಾವ್ಯಾವ ಕೆ ಜಿ ಕಾರ್ಡ್ಬೋರ್ಡ್ ಬೇಕು ಅದನ್ನೆಲ್ಲ ತೊಗೊಂಡು ಬಂದು ಫೈನಲಿ ಈ ಥರ ಎಲ್ಲ ಬಾಕ್ಸ್ ಅದೆಲ್ಲ ರೆಡಿ ಮಾಡಿ ಅದ್ರ ಮೇಲೆ ಕೆ ಜಿ ಅಂದ್ರೆ ಡ್ರಾಯಿಂಗ್ ಶೀಟ್ ಇದೆಯಲ್ಲ ಅದನ್ನೆಲ್ಲ ಸ್ಟಿಕ್ ಮಾಡಿ ಒಂದು ಫೈನಲ್ ಲುಕ್ ಇದಾಗಿದೆ. ಒಂದು ಫ್ಯಾನ್ಸಿ ಡ್ರೆಸ್ ಮಾತ್ರ ಎಲ್ಲರೂ ಖುಷಿ ಪಟ್ಟರು, ಎಲ್ಲರೂ ಅಷ್ಟೇ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿದ್ರು. ನಂಗೆ ತುಂಬಾನೇ ಖುಷಿ ಆಯಿತು. ಫಸ್ಟ್ ಪ್ರೈಸ್ ಬಂತ ಅಂತ ನೀವು ಕೇಳಿದ್ರೆ ಅದ್ರ ಬಗ್ಗೆ ಏನು ಅನೌನ್ಸೇ ಅವ್ರು ಮಾಡಿಲ್ಲ. ಜಸ್ಟ್ ಎಲ್ಲ ಮಕ್ಳು ಫ್ಯಾನ್ಸಿ ಡ್ರೆಸ್ ಹಾಕೊಂಡು ಹೋಗಿದ್ರು, ಬಂದ್ರು ಅಷ್ಟೇ. ಯಾರಿಗೂ ಪ್ರೈಸಸ್ ಅನ್ನೋದು ಏನು ಕೊಟ್ಟಿಲ್ಲ. ಅದರಿಂದ ಒಟ್ನಲ್ಲಿ ಎಲ್ಲರೂ ಇಷ್ಟಪಟ್ರು. ಅಲ್ಲಿ ಪ್ರತಿ ಒಂದ್ ಮಕ್ಳುನು ಅಷ್ಟೇ ಎಷ್ಟು ಕ್ಯೂಟ್ ಆಗಿ ಎಲ್ಲಾನು ರೆಡಿ ಆಗಿ ಬಂದಿದ್ರು ಗೊತ್ತಾ. ಅದ್ ನೋಡೋದಕ್ ತುಂಬಾನೇ ಖುಷಿ ಆಗ್ತಿತ್ತು. ಅಪ್ಪುನು ಅಷ್ಟೇ ಅವನ್ಗೆ ಮಾಡ್ಕೊಟ್ಟಿರೋ ಈ ಡೈನೋಸರ್ಸ್ ತುಂಬಾನೇ ಲೈಕ್ ಮಾಡ್ದ. ಆಕ್ಚುಲಿ ನಾನು ಇನ್ನೊಂದು ಕೊಕೊನಟ್ ಮಾಡೋಣ ಅಂತ ಅನ್ಕೊಂಡಿದ್ದೆ, ಬಟ್ ಇವನು ನನಗೆ ಡೈನೋಸರಸೇ ಬೇಕು, ನೀನು ಅದೇ ಮಾಡ್ಕೊಡ್ಬೇಕಮ್ಮ ಅಂತ ಅನ್ಕೊಂಡು ಅವನು ಹಠ ಇಟ್ಕೊಂಡು ಕೂತಿದ್ದ. ಸರಿ ಅದೇ ಮಾಡೋಣ ಅಂತ ಫೈನಲ್ ಮಾಡಿದ್ಕುನು ಲುಕ್ ಮಾತ್ರ ಸೂಪರಾಗಿ ಬಂದಿದೆ. ನಂಗೆ ತುಂಬ ಖುಷಿ ಆಯಿತು ಮಾಡಾದ್ಮೇಲೆ. ಅವ್ರ ಫ್ರೆಂಡ್ಸ್ಗೆಲ್ಲ ತೋರಿಸ್ಕೊಂಡು ತುಂಬಾನೇ ಖುಷಿ ಪಡ್ತಿದ್ದ ಡೈನೋಸರಸ್ ನಾನು ಅಂತ ಅನ್ಕೊಂಡು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ನೀವೇನಾದರೂ ನನ್ನ ವ್ಲಾಗ್ನ ಇಷ್ಟಪಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಏನೇ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಈ ಪುಟ್ಟ ಯೂಟ್ಯೂಬ್ ಜರ್ನಿನ ದೊಡ್ಡ ಯೂಟ್ಯೂಬ್ ಜರ್ನಿ ಮಾಡೋ ಜವಾಬ್ದಾರಿ ನಿಮ್ಮದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಬನ್ನಿ.